ನೋಡಿ ಹುಡುಗಿರೆಲ್ಲ ಫೋಟೋ ಶೂಟು, ಬಟರ್ಫ್ಲೈಸ್ ಎಲ್ಲ ಫೋಟೋ ಶೂಟ್ ಮಾಡ್ತಾ ಕೂತ್ಕೊಂಡಿವೆ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಇವತ್ತೇನಪ್ಪ ಅಂತಂದರೆ, ನಾನು ಸಂಡೇ ಆದ್ರಿಂದ ಹೊಸಳ್ಳ ಈ ಕಡೆ ಸಕಲೇಶ್ಪುರ ಒಂದು ರೈಡ್ ಪ್ಲ್ಯಾನ್ ಮಾಡೋಣ ಅಂತ ಮಾಡಿದ್ದೆ. ಅದರಲ್ಲಿ ನೋಡಿ ಎಕ್ಸ್ಪಲ್ಸ್ಗಳು ಎಲ್ಲಾದರೂ ಎಕ್ಸ್ಪಲ್ಸ್ಗಳೇ, ಎಲ್ಲ ಕಡೆ ಎಕ್ಸ್ಪಲ್ಸ್ ಗುರು. ಕಮ್ಮಿ ರೇಟು, ಸಸ್ತಾ ಮಾಲು. ಹಿಮಾಲಯನ್ ತಗೊಂಡು ಮೇಂಟೈನ್ ಮಾಡೋ ಬದಲು ಎಕ್ಸ್ಪಲ್ಸ್ ತಗೊಂಡು ಮೇಂಟೈನ್ ಮಾಡ್ಬೋದಲ್ಲ ಅನ್ನೋ ಪ್ಲ್ಯಾನ್ ಎಲ್ರದ್ದು. ಸದ್ಯ ನಾವು ಆ ಟೈಮಲ್ಲಿ ತಗೊಂಡಿದ್ದಕ್ಕೆ ಬಚಾವ್ ಅಂದ್ಕೊಳ್ಳಿ. ಅದಕ್ಕೆ ಇವಾಗ Hosahalli gudda ಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಸೊ ಹೋಗ್ತಾ ಇದ್ದೀನಿ. ನಾನು ಬೆಳಿಗ್ಗೆನೇ ವೀಡಿಯೋ ಮಾಡಬೇಕು ಅಂದ್ಕೊಂಡೆ, ಬೆಳಿಗ್ಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮೈಸೂರಿಂದ ಹೊರಟಾಗಲೇ, ಆ್ಯಕ್ಚುಲಿ ನಾನು ಮೈಸೂರಿಂದ ಹೊರಟಿದ್ದೇನೆ ಒಂದು 6 o'clock, ಕರೆಕ್ಟಾಗಿ 6 o'clock Mysuru ಬಿಟ್ಟೆ. ಅಲ್ಲಿಂದ ಬಳಸ್ಕೊ ಎಲ್ಲೆಲ್ಲ ರೋಡ್ ಮಿಸ್ ಆಗಿ ಬಂತು. ಇವಾಗ ಕರೆಕ್ಟಾಗಿ ಸೇರ್ಕೊಂಡಿದ್ದೀನಿ. ಸ್ಟ್ರೈಟ್ ಈಗ ಹೋಗ್ತಾ ಇರೋ ರೋಡ್ ಕರೆಕ್ಟಾಗಿದೆ. ಈ ರೋಡಲ್ಲಿ ಹೋಗ್ತಾ ಇದ್ದರೆ ಕರೆಕ್ಟಾಗಿ ನನಗೆ Hosahalli gudda ಸಿಗುತ್ತೆ. ಆಮೇಲೆ ನೆಕ್ಸ್ಟು ಚಿನ್ನಹಳ್ಳಿ ಅಂತೆ, ಚಿನ್ನ ಸಿಗುತ್ತಾ ಏನಪ್ಪ, ಸಿಕ್ಕರು ಸಿಗ್ಬೋದು, ಹೇಳೋಕ್ಕಾಗಲ್ಲ. ಏನು ಗುರು ತಾರು ನಿಂಗೆ ಬಂದ್ಬಿಟ್ಟ, ಕಣ್ ಗಾಬರಿ ಮಾಡ್ಬಿಟ್ನಲ್ಲ ನನಗೇನೆ. ಈ ರೋಡಲ್ಲಿ ಒಂದು ಕಾರ್ ಹೋಗ್ಬೋದು ಅಷ್ಟೇ ದೊಡ್ಡದು, ಇಲ್ಲ ಮಿಕ್ಕದ್ದು ಇನ್ನೂ ಎಲ್ಲ ಆಗಲ್ಲ. Hosahalli gudda ಮುಗಿಸ್ಕೊಂಡು ಅಲ್ಲಿಂದ ಪಕ್ಕಕ್ಕೆ ಇದು ಅದು ಮೂಕನ ಮನೆ ಫಾಲ್ಸ್ ಇದೆ. ವಾಟ್ರು ಸ್ವಲ್ಪ ಇದ್ದೇ ಇರುತ್ತೆ ಅಂತ ಅನ್ಕೋತೀನಿ ಯಾವಾಗಲೂ. ಈಗ ಸ್ವಲ್ಪ ಮಳೆ ಎಲ್ಲ ಆಗಿದೆ ಅಲ್ವಾ, ಸ್ವಲ್ಪ ಆದರೂ ವಾಟ್ರ್ ಇದ್ದೇ ಇರುತ್ತೆ ಮೂಕನ ಮನೆ ಫಾಲ್ಸು. ಅದು ಮುಗಿಸ್ಕೊಂಡು ಆದರೆ ಕಾಗಿನಾರೆ ಮೇಲೆ ಸ್ವಲ್ಪ ಹೋಗಿದ್ದು, ಅಷ್ಟು ದೂರ ಹೋಗಿದ್ದು ಬರೋಣ ಅಂತ ಪ್ಲ್ಯಾನ್ ಇದೆ. ಟೈಮ್ ಸಾಲಲ್ಲ ಅನ್ಕೋತೀನಿ, ಯಾಕಂದರೆ ಸೇಮ್ ಡೇನೇ ರಿಟರ್ನ್ ಆಗಬೇಕು ಅಂತ ನನ್ನ ಪ್ಲ್ಯಾನ್ ಇರೋದು. ಸೊ ನೋಡೋಣ ಬನ್ನಿ ಹೆಂಗಾಗುತ್ತೆ ಹಂಗೆ. ಓ ನೋಡಿ, ಕರೆಕ್ಟಾಗಿ ಹೊಸಳ್ಳಿಗೆ ಬಂದರೆ ಫುಲ್ ಮೇಲ್ಗಡೆ ಎಲ್ಲ ಹೆಂಗಿದೆ ಮನೆ. ಬಂದರೆ ಹಿಂಗೆ ಒಳಗಡೆ ಹೋಗ್ಬೇಕು, ಊರೊಳಗಡೆನೇ ಹೋಗ್ಬೇಕು. ಚಿಕ್ಕ ರೋಡು ಹಿಂಗೂ ಬರುತ್ತೆ, ಹಂಗೂ ಹೋಗ್ಬೋದು. ಬಟ್ ಹಿಂಗೆ ಹೋದ್ರೆ ನಡ್ಕೊಂಡು ಹೋಗ್ಬೇಕು, ಹಂಗೆ ಹೋದ್ರೆ ಜೀಪಲ್ಲಿ ಹೋಗ್ಬೋದು ಅನ್ಕೋತೀನಿ. ಬಟ್ ಹಿಂಗೆ ಹೋಗೋಕ್ಕಾಗಲಿಲ್ಲ ಅಂದರೆ ನಾವು ಹಂಗೆ ಟ್ರೈ ಮಾಡೋಣ ಅಷ್ಟೇ, ಸಿಂಪಲ್ಲು. ನೀವು ಬಂದರೂ ಅಷ್ಟೇ, ಹಿಂಗೆ ಟ್ರೈ ಮಾಡೋಕ್ಕಾಗಲಿಲ್ಲ ಅಂದ್ರೆ ಆ ಕಡೆ ಹೋಗಿ. ಅಲ್ಲೂ ವ್ಯೂ ಪಾಯಿಂಟ್ ಇದೆ ಮೇಲ್ಗಡೆ ನಿಂತ್ಕೊಂಡು ನೋಡೋಕ್ಕೆ, ಇಲ್ಲೂ ಇದೆ. ಬಟ್ ಇಲ್ಲಿ ಚೆನ್ನಾಗಿದೆ ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಆಫ್ ರೋಡರ್ಸ್ಗೆ ಇಲ್ಲಿ ಒಳ್ಳೆ ಸಖತ್ತಾಗಿತ್ತು, ಬಿಗಿನರ್ಸ್ಗೆ. ಬಟ್ ನೋಡೋಣ ಇವಾಗ ಏನಾಗಿದೆ, ಹೋಗೋಕ್ಕಾಗತ್ತಾ ಹೋಗೋಕ್ಕಾಗಲ್ವ ಅಂತ. ಇವಾಗೆಲ್ಲ ಸ್ಟೇ ಆಗ್ತೀನಿ ಅಂದರೆ ಇಲ್ಲಿ ಕ್ಯಾಂಪಿಂಗ್ ಎಲ್ಲ ಆಪ್ಷನ್ ಉಂಟು. ಇಲ್ಲಿ ಅಕ್ಕಪಕ್ಕ ಮನೆಯವರು ಫುಡ್ಡು ಕೂಡ ಮಾಡಿಕೊಡ್ತಾರೆ, ಬಟ್ ಇವಾಗೆಲ್ಲ ಏನಾಗಿದೆ, ಯಾಕೆಂದರೆ ದಿನೇ ದಿನೇ ಅವರು ತೊಂದರೆಗಳಾಗ್ತಾಯಿದ್ರೆ ನೇಚರ್ ಅಕ್ಕಪಕ್ಕ ಇರೋರಿಗೆ ಅವರು ಸಪೋರ್ಟ್ ಮಾಡೋಕ್ಕೆ ಹೋಗಲ್ಲ. ಕೆಲವ್ರು ಬರ್ತಾರಲ್ಲ ಕಿಡಿಗೇಡಿಗಳು, ತೊಂದರೆ ಕೊಡೋಕ್ಕೆ ಜನಗಳಿಗೆ ಅಂತ, ಅವ್ರ ಜೊತೆ ಸೇರ್ಕೊಳ್ಳೋಣ ಅಂತ ಅನ್ನೋದೇ ಇಲ್ಲ ಅವರು.
ಇಲ್ಲೆಲ್ಲ ಸ್ವಲ್ಪ ರೋಡ್ ಚೆನ್ನಾಗಿತ್ತು, ಮಳೆ ಬಿದ್ದು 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 ಹಾಳಾಗಿದೆ ನೋಡಿ. ಸುತ್ತ ಕಾಣ್ತಾ ಇದೆಯಲ್ಲ, ಈ ಊರಿಗೆ ಸುತ್ತ ಪೂರ್ತಿ ಬೆಟ್ಟನೇ ಇರೋದು. ಅದಕ್ಕೆ Hosahalli gudda shooting point ಅಂತ ಬಂದ್ಬಿಡುತ್ತೆ. ನೀವು ಗೂಗಲಲ್ಲಿ ಸರ್ಚ್ ಮಾಡಿಬಿಟ್ರೆ, ಗೂಗಲ್ ಇಲ್ಲ ಮ್ಯಾಪ್ ಎರಡರಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಹಂಗೆ ಬರೋದು. ನೀವು ಹೋಗೋಣ ನೋಡೋಣ ಇನ್ನೂ ಹೇಗಿದೆ ಅಂತ. ಇನ್ನೂ ಒಳಗಡೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ಬನ್ನಿ ಹೇಗಿದೆ ರೋಡು ಅಂತ ಅಂದ್ಬಿಟ್ಟು. ಬಟ್ ಎಂಟ್ರಿ ಪಾಯಿಂಟ್ ಮಾತ್ರ ಸಕ್ಕತ್ತಾಗಿ ಕಾಣ್ತಾ ಇಲ್ಲ ನಿಮಗೆ ಲುಕ್ಕಿಂಗು. ಮೇಲೆ ಕಾಣ್ತಾ ಇದೆಯಲ್ಲ, ಅಲ್ಲಿ ಟೆಂಟ್ ಆಪ್ಷನ್ ಎಲ್ಲ ಇದೆ. ಇಲ್ಲ ನೀವು ಎಂಟ್ರಿ ಬಂದರೆ ಅಲ್ಲೇ ಬೋರ್ಡ್ ಹಾಕಿರ್ತಾರೆ, ಟೆಂಟ್ ಆಪ್ಷನ್ ಇದೆ, ಫುಡ್ಡು ಬೇಕಾದ್ರೆ ಮಾಡಿಕೊಡ್ತಾರೆ ನಿಮಗೆ. 4x4, 2x2, 3x3 ಆ ಥರ ಎಲ್ಲ ನಿಮಗೆ ಸಿಗುತ್ತೆ. ಜಾಗ ಸೂಪರಾಗಿದೆ. ಒಂದು ಸ್ಯಾಟರ್ಡೆ ಸಂಡೇ ಬಂದು ಒಂದು ಒಳ್ಳೆ ಮೂಮೆಂಟ್ ಎಂಜಾಯ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳೋರಿಗೆ ಮಸ್ತು ಜಾಗ ಮಾತ್ರ ಇದು. ಅದು ಮಾನ್ಸೂನಲ್ಲಂತೂ ನೆಕ್ಸ್ಟ್ ಲೆವೆಲ್ ಜಾಗ ಇದಂತೂ. ನೋಡಿ ಆಫ್ ರೋಡಿಂಗ್ ಎಲ್ಲ ಇತ್ತು ಮೊದಲು, ಸ್ವಲ್ಪ ರೋಡೆಲ್ಲ ರೆಡಿ ಮಾಡೋರೆ. ನಾವು ಫಸ್ಟು ಸ್ಟಾರ್ಟಿಂಗ್ ಇಲ್ಲಿ ಬಂದಾಗಂತೂ ಹಿಂಗೆ ಸೇಮ್ ಕಾಣ್ತಾ ಇದೆಯಲ್ಲ, ಹಿಂಗೆ ಇತ್ತು ರೋಡು, ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಇವಾಗ ರೋಡ್ ಮಾಡೋರೆ, ಬಟ್ ನೋಡಬೇಕು ಹೆಂಗೆ ಅಂತ. ನೋಡಿ ಇದೇ ಕನ್ಫ್ಯೂಷನ್ ಆಗೋದು, ಹಿಂಗೆ ಹೋಗೋದಂತೆ. ಇದೆಲ್ಲ ಮೊದಲು ರೋಡ್ ಹಿಂಗೆ ಇರಲೇ ಇಲ್ಲ ಇದು, ಅದಕ್ಕೆ ಕನ್ಫ್ಯೂಸ್ ಆಗ್ತಾ ಇರೋದು. ಇದು ಫುಲ್ಲು ಮಣ್ಣು ರೋಡ್ ಆಗಿತ್ತು ಮೊದಲು, ಇವಾಗ ಕಾಂಕ್ರೀಟ್ ಹಾಕ್ಬಿಟ್ಟವ್ರೆ. ಇಷ್ಟೊಂದು ಅಪ್ಪ ಇರೋದು ನೋಡಿದ್ರೆ ಗೊತ್ತಾಗಲ್ವಾ ನೋಡಿ. ಹಂಗೂ ಮಧ್ಯ ಮಧ್ಯ ಅಲ್ಲಿ ಆಫ್ ರೋಡಿಗೆ ಮಾತ್ರ ಅಲ್ಲಿ ಎಂಟ್ರಿ ಚೆನ್ನಾಗಿತ್ತು, ಎಂಟ್ರಿನೇ ಹೋಗ್ಬಿಟ್ಟೈತಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡಿ ಒಳ್ಳೆ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಬೇಕು ಅಂದರೆ ಇಲ್ಲಿಗೆ ಬರ್ಬೋದು ಬಿಗಿನರ್ಸು. ಮಸ್ತ್ ಜಾಗ ಮಾತ್ರ. ಹೆಂಗಿದೆ ಆಫ್ ರೋಡ್ ಮಾತ್ರ ಸೆಕ್ಸಿ ಅಲ್ವಾ, ಸಕ್ಕತ್ತಾಗೈತೆ ಮಾತ್ರ. ಬಟ್ ಇನ್ನು ಮುಂದಕ್ಕೆ ಅಲ್ಲೊಂದು ಪಾಯಿಂಟ್ ಇದೆ, ಅಲ್ಲೇನಾದರೂ ಇದು ಫುಲ್ಲು ಇದು ಎಂಟ್ರಿ ಅಷ್ಟೇನೆ ಆಫ್ ರೋಡು. ಅಲ್ಲಿ ಮುಂದೆ ಹೋಗಕ್ ಬಿಟ್ರೆ ಇನ್ನೂ ಮಸ್ತ್ ಇರುತ್ತೆ ಜಾಗ ಮಾತ್ರ. ಹುಡುಗಿರೋ ಗಾಡಿ ತಗೊಬಂದ್ಬಿಟ್ಟವ್ರಲ್ಲ, ಅದು ಎಲೆಕ್ಟ್ರಿಕ್ ಬೈಕ್ ತಗೊಬಂದ್ಬಿಟ್ಟವ್ರು ಆಫ್ ರೋಡ್ಗೆ. ಎಕ್ಸ್ಪಲ್ಸ್ ಹೋಗ್ತಾ ಇರೋದೇ ಹಿಂಸೆ. ನೋಡಿ ಹಂಗೆ ಒಂದು ಸಿಂಪಲ್ ವ್ಯೂ ನೋಡಿ, ಇದಿಷ್ಟೇ. ನಾ ಇನ್ನೂ ಮೇಲ್ಗಡೆ ಹೋಗೋದಿದೆ, ಈಗ ಅರ್ಧ ಬಂದಿದ್ದೀನಿ, ಇನ್ನೂ ಅರ್ಧ ಮೇಲ್ಗಡೆ ಹೋಗ್ಬೇಕು ನಾನು. ಸಗದ ಕಾಣ್ತಾ ಇದೆ ಅಲ್ವಾ, ಬನ್ನಿ ಮೇಲ್ಗಡೆ ಹೋಗೋಣ ಬುಡ್ಲು. ನನ್ನ ಹತ್ರ ಎಕ್ಸ್ಪಲ್ಸ್ ಇಲ್ಲದೆ ಹೋದಾಗ ಈ ರೋಡಲ್ಲಿ ನಾನು ಪಲ್ಸರ್ ತಗೊಬಂದು ತುಂಬ ಒದ್ದಾಡ್ಬಿಟ್ಟಿದ್ದೀನಿ ಆಯಿತಾ. ಅದರಲ್ಲೂ ಹೋಗ್ಬೋದು, ಬಟ್ ತುಂಬ ರಿಸ್ಕ್ ಆಯ್ತು ನನಗೆ ಅವಾಗ. ಬಟ್ ನೋಡಿ ನೋಡಿ ಇದೇ ಎಂಟ್ರಿ ಪಾಯಿಂಟು. ಹಿಂಗೆ ಸ್ಟಾರ್ಟ್ ಹಿಂಗೆ ಹೋಗಿ ಮೇಲ್ಗಡೆ ಹೋಗ್ಬೇಕು. ಅಲ್ಲಿ ಹೋಗೋಕ್ಕಾಗುತ್ತೋ ಆಗಲ್ಲೋ ಗೊತ್ತಿಲ್ಲ. ನೋಡಿ ಅಲ್ಲಿ ಕಾಣ್ತಾ ಇಲ್ಲ, ಅದೇ ಟಾಪು, ಅಲ್ಲಿಗೆ ಹೋಗ್ಬೇಕಾಗಿರೋದು ನಾವು. ಇಲ್ಲಂತ ಹೆವಿ ಜನ ಹಸ ಮೇಯಿಸ್ತಾ ಇರ್ತಾರೆ ನೋಡು. ಅಲ್ಲಿ ಮೇಲ್ಗಡೆ ಹೋಗಕ್ಕೆ ಬಿಟ್ಟರೆ ಜಾಗ ಇದ್ದರೆ ಆಫ್ ರೋಡ್ ಇದ್ದರೂ ನೋ ಪ್ರಾಬ್ಲಮ್, ನಾನು ಹೋಗ್ಬಿಡ್ತೀನಿ. ಬಟ್ ಇಲ್ಲಿ ಅಲ್ಲಿ ನಿಮ್ಗೆ ತೋರಿಸ್ತೀನಿ ಬನ್ನಿ. ನನಗೆ ಲಾಸ್ಟ್ ಟೈಮ್ ಯಾರೋ ವೀಡಿಯೋ ಅಪ್ಲೋಡ್ ಮಾಡಿದಾಗ ನೋಡಿದೆ, ಆ ಥರ ಮಾಡಿಬಿಟ್ಟಿದ್ರೆ ಗಾಡಿ ಏನೂ ಹೋಗೋಕ್ಕಾಗಲ್ಲ, ನಡ್ಕೊಂಡೇ ಹೋಗ್ಬೇಕು ಆ ವ್ಯೂ ಪಾಯಿಂಟ್ಗೆ.
ಹಾಂ, ಹೇಳಿಲ್ವಾ, ಗೇಟೇ ಹಾಕ್ಬಿಟ್ಟಿದ್ದಾರೆ, ಹೋಗೋಕ್ಕೆ ಆಗಲ್ಲ. ಗೇಟ್ ಹಾಕ್ಬಿಟ್ಟವ್ರೆ, ಗೇಟ್ ಹಾಕೋರೆ, ಕಂಪ್ಲೀಟಾಗಿ ಗೇಟ್ ಹಾಕೋರೆ. ಅಣ್ಣ ಬಿಡಲ್ವಾ ಮೇಲ್ಗಡೆಗೆ? ಬಿಡಲ್ವಾ ಮೇಲ್ಗಡೆಗೆ? ಹಾಂ, ಗಾಡೀಲಿ ಬಿಡ್ತಾ ಇಲ್ವಾ? ಗಾಡೀಲಿ ಹೋಗ್ಬೋದಲ್ವಾ? ಅಲ್ಲಿ ಇಳಿಸ್ಕೊಂಡು ಹೋಗ್ಬೋದಲ್ವಾ? ನೋಡಿ, ಕೇಳಿದೆ ಇಳಿಸ್ಕೊಂಡು ಹೋಗ್ಬೋದು ಅಂದರು. ಏನು ಹಿಂಗೈತೆ, ಒಳ್ಳೆ ಸ್ಕೇರಿ ಥರ ಸಖತ್ತಾಗೈತೆ ಮಾತ್ರ ಆಫ್ ರೋಡು. ಇಲ್ಲಲ್ಲ ಆಫ್ ರೋಡು ನೀವು ಮುಂದೆ ನೋಡಬೇಕು ಹೆಂಗೈತೆ ನೋಡಿ ಇಲ್ಲಿ ಮೇಲ್ಗಡೆ. ಸ್ವಲ್ಪ ಯಾಮಾರ್ದು ಕೆಳಗಡೆ ರಪ್ಪ ಅಂತ ಬೀಳೋದೆ. ಹೇಳಿಲ್ವಾ ನಿಮಗೆ, ಭಯಂಕರ ಆಫ್ ರೋಡ್ ಇದೆ ಅದಂತೂ. ಎಕ್ಸ್ಪಲ್ಸ್ ಆಗಿರೋದಕ್ಕೆ ಇಷ್ಟು ಈಸಿಯಾಗಿ ಹೋಗ್ತಾ ಇರೋದು, ಬೇರೆ ಯಾವ ಗಾಡಿ ಆದ್ರೂ ಹೋಗೋ ಚಾನ್ಸೇ ಇಲ್ಲ ಬಿಡಿ. ಸ್ವಲ್ಪ ಬ್ಯಾಲೆನ್ಸಿಂಗ್ ಗೊತ್ತಿರ್ಬೇಕು ಅಷ್ಟೇ, ಬ್ಯಾಲೆನ್ಸಿಂಗ್ ಇರೋರು ಓಡಿಸ್ಕೊಂಡು ಹೋಗ್ಬೋದು. ನೋಡಿ ಇಲ್ಲಿ ಎಷ್ಟು ನಾನು ಆರಾಮಾಗಿ ಹೋಗ್ತಾ ಇರೋದಕ್ಕೆ ನಿಮಗೆ ಈಸಿ ಅನಿಸ್ತಾ ಇರ್ಬೋದು, ಬಟ್ ಹೆವಿ ಸ್ಕೇರಿ ಐತೆ ಜಾಗ. ನೋಡಿ ಇಲ್ಲಿ ಒಂದೇ ಗೇರಲ್ಲೇ ಬ್ಯಾಲೆನ್ಸ್ ಮಾಡಬೇಕು, ನೀವು ಎರಡನೇ ಗೇರ್ಗೆ ಹೋದ್ರೆ ಮುಗೀತು ಕತೆ. ಒಂದನೇ ಗೇರೆ, ಎರಡನೇ ಗೇರ್ ಆಪ್ಷನ್ನೇ ಕೊಟ್ಟಿಲ್ಲ ಅಲ್ಲಿ. ನೋಡಿ ಇಲ್ಲಿ ಎರಡನೇ ಗೇರ್ಗೆ ಹಾಕಿದ ತಕ್ಷಣ ಗುರು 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 ಅಂತ ಸೌಂಡ್ ಮಾಡ್ತಾನೆ ಇರುತ್ತೆ. ಹಾ, ಈಗ ಕಲ್ಲು ಹತ್ರ ಸಿಗಾಕೊಂಡ್ಬಿಡ್ತು. ಕಲ್ಲು ಬಂದಾಗ ಯಾವಾಗ ಆಫ್ ರೋಡ್ ಕಲ್ಲು ಸಿಗಾಕೊಳ್ಳುತ್ತೆ ಆವಾಗಲೇ ಸ್ವಲ್ಪ ಗಾಡಿ ಮುಂದೆ ಹೋಗೋಕೆ ಹಿಂದೆ ಮುಂದೆ ನೋಡುತ್ತೆ. ಹಾ, ಇಲ್ಲಿ ಇರೋದು ಇವಾಗ ಆಟ. ನೋಡಿ ಇಲ್ಲಿ ಹೋಗೋದೆ ಇವಾಗ. ಸಿಂಗಲ್ ಇದ್ರೆ ತಲೆನೇ ಕೆಡ್ಸ್ಕೊಳ್ಳಲ್ಲ. ಅಷ್ಟಷ್ಟು ದೂರ ಓಡಿಸ್ಕೊಂಡು ಇಲ್ಲಿ ಎಷ್ಟೊಂದು ಆಫ್ ರೋಡ್ ಐತೆ. ಅಲ್ಲಿ ಇದ್ದದ್ದು ನಾವು ಆಗಲೇ ಇಲ್ಲಿದ್ದೀವಿ, ನಡ್ಕೊಂಡು ಬಂದಿದ್ರಂತೂ ಆಗಲ್ಲ. ಸೊ ಅದಕ್ಕೆ ಒಂದೇ ಬೈಕಲ್ಲೇ ಸ್ವಲ್ಪ ಉಸಿರಾಟ ತಗೊಂಡ್ಮೇಲೆ ಹೋಯ್ತಾ ಇದ್ದೀನಿ ಮತ್ತೆ. ಇಲ್ಲಿ ಎರಡನೇ ಗೇರ್ ಆಗಲ್ಲ, ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ ಎರಡನೇ ಗೇರಲ್ಲಿ. ಒಂದನೇ ಗೇರ ಫಿಕ್ಸು ಇವಾಗ.
ಫುಲ್ ಆಫ್ ರೋಡ್ ಐತೆ. ಅಂಕಲ್ ಇಷ್ಟಿದ್ರು ಭಯ ಪಡ್ಬೇಡಿ ಹೋಗಿ ಅಂತ ಹೇಳೋದ್ರಲ್ಲ, ಅದೇ ಗ್ರೇಟು. ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಇವಾಗ ಆರಾಮಾಗೈತೆ ನೋಡಿ. ಈಗ ಅಷ್ಟೊಂದು ಕಲ್ಲಿಲ್ಲ ಕಲ್ಲಿಲ್ಲ ಅಂತ ಲೇಜಿ ಮಾಡೋಕೆ ಹೋಗ್ಬಾರ್ದು. ಜಾಗ ಸ್ವಲ್ಪ ಮಣ್ಣಿದ್ರು ಸ್ವಲ್ಪ ಡೇಂಜರ್. ಏನಕ್ಕೆ ಅಂದರೆ ಫುಲ್ ನೈಸ್ ಇರುತ್ತಲ್ಲ, ಜಾರ್ಬಿಡುತ್ತೆ, ಅದೇ ಪ್ರಾಬ್ಲಮ್ ಆಗೋದು. ನೋಡಿ ಇಲ್ಲಿ, ಓ ಇಲ್ಲಂತೂ ಯಪ್ಪ ಕೈ ಎಲ್ಲ ನೋವು ಬರ್ತೈತೆ. ಎಕ್ಸರ್ಸೈಸ್ ಮಾಡಿ ತುಂಬ ದಿನ ಆಯ್ತಲ್ಲ, ವರ್ಕೌಟ್ ಇಂಪಾರ್ಟೆಂಟ್ ಅನ್ನೋದು ಇದಕ್ಕೆ ಹೇಳೋದು. ಕೈ ಎಲ್ಲ ನೋವು ಬರ್ತೈತೆ. ಇಲ್ಲಂತೂ ಇಲ್ಲಿ ಹೋಗೋದೇ ಇರೋದು ಅಂತ ಅನ್ಸುತ್ತೆ. ಆರಾಮಾಗಿ ಹೋಯ್ತೈತೆ ಗಾಡಿ, ತಲೆ ಕೆಡ್ಸ್ಕೊಳಂಗಿಲ್ಲ. ಆ ಕಡೆಯಿಂದ ಬರ್ಬೇಕಾದ್ರೆ ಈಸಿ ಅನ್ಕೋಬೋದು, ಅವಾಗಲೂ ಸ್ವಲ್ಪ ಡೇಂಜರನ್ನೇ, ಸ್ವಲ್ಪ ರಿಸ್ಕ್ ಆಗುತ್ತೆ. ಬಟ್ ರಿಸ್ಕ್ ಇದ್ರೂ ಹೋಗ್ತಾ ಇದ್ದೀನಿ ಅಷ್ಟೇ, ಎಕ್ಸ್ಪೀರಿಯನ್ಸ್ ಇರೋದಕ್ಕೆ. ಸ್ವಲ್ಪ ಬ್ಯಾಲೆನ್ಸ್ ಮಿಸ್ ಆದ್ರೂ ಇಲ್ಲೊಂದು ಗುಂಡಿ ಬೇರೆ ಐತೆ ಸೈಡಲ್ಲಿ, ಗುಂಡಿಗೆ ಬೀಳೋದೆ. ಸೈಕ ಐತ್ ಮಾತ್ರ ಜಾಗ. Finally reached. ನೋಡಿ ಹುಡುಗಿರೆಲ್ಲ ಫೋಟೋ ಶೂಟು, ಬಟರ್ಫ್ಲೈಸ್ ಎಲ್ಲ ಫೋಟೋ ಶೂಟ್ ಮಾಡ್ತಾ ಕೂತ್ಕೊಂಡಿವೆ. ನಾವು ಇಲ್ಲೊಂದು ಫೋಟೋ ಶೂಟ್ ಆಯಿತು, ಮೇಲ್ಗಡೆ ಹೋಗೋದ ಬನ್ನಿ ಈಗ. ನೋಡಿ ಎಷ್ಟು ಆರಾಮಾಗೈತೆ ಇಲ್ಲಿ, ಯಾವ ಕಾರ್ ತಗೋದ್ರು ಹೋಗ್ಬಿಡ್ಬೋದು. ಬಟ್ ಕಾರ್ ಬರಬೇಕು ಇಲ್ಲಿಗೆ ಅಂತಂದರೆ ಅಲ್ಲಿ ನೀಟಾಗಿರ್ಬೇಕಲ್ವಾ, ಯಾವುದಾದ್ರೂ ಆಫ್ ರೋಡರೇ ಆಗಬೇಕು. ಟಾಟಾ LX ಆ ಥರ ಬರುತ್ತಲ್ಲ, ಆ ಥರ ಒಳ್ಳೆ ನೀಟಾಗೈತೆ. ಹೋಗ್ಬಿಡೋದ ಬನ್ನಿ. ಓ ಸಕ್ಕತ್ತಾಗೈತೆ. ಓ ಏನು ಇಷ್ಟೊಂದೈತೆ. ಒಳ್ಳೆ ಫೈನಲ್ ವ್ಯೂ ಪಾಯಿಂಟಿಗೆ ಬಂದೆ. ಮೂರನೇ ಸಲ ಇಲ್ಲಿಗೆ ಬರ್ತಾ ಇರೋದು, ಅಷ್ಟೇ ನೀಟಾಗೈತೆ. ಹಂಗೆ ಒಂದು ವ್ಯೂ ತೋರಿಸ್ತೀನಿ. ಇಲ್ಲಿದು ಪೂಜೆ ಮಾಡ್ತಾರೆ ವರ್ಷ ವರ್ಷ ಹೊಸಳ್ಳಿಯವರು. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಕ್ರೀಕ್ ಆಗಿ ಇದಾಗಿತ್ತು, ಮತ್ತೆ ಏನೋ ಕಾಂಪ್ರಮೈಸ್ ಮಾಡಿ ಇದನ್ನು ಹಾಕಿದ್ದಾರೆ. ನೋಡಿ ವ್ಯೂ ಹೆಂಗೆ ಕಾಣ್ತಾ ಇದೆ ನೋಡಿ, ನೀಟಾಗಿ ಒಂದ್ಸಲ ವ್ಯೂ ನೋಡ್ಕೊಳ್ಳಿ ಹೆಂಗಿದೆ ಅಂತ.
ನೋಡಿದ್ರ ಸಕ್ಕದಾಗಿ ಕಾಣ್ತೈತೆ. ಒಂದಷ್ಟು ಫೋಟೋಗಳು ಹಾಕೊಬಿಡೋದಾಗಿರಿ. ಇಷ್ಟು ಸಖತ್ತಾಗಿ ಕಾಣ್ತಿರ್ಬೇಕಾದ್ರೆ ಫೋಟೋಗಳು ಹಾಕೊಳ್ಳಿಲ್ಲ ಅಂದರೆ ಹೆಂಗಪ್ಪ? ಮೆಮೊರೀಸ್ಗೆ ಆಲ್ರೆಡಿ ಫೋಟೋಸ್ ಇದೆ, ಇನ್ನೊಂದಷ್ಟು ಹಾಕೊಬಿಡೋದು. ಸಕ್ಕದಾಗೈತೆ. ಲಾಸ್ಟ್ ಟೈಮ್ ಇಲ್ಲೇ ಕೂತ್ಕೊಂಡು ಬುಲೆಟ್ ತಗೊಬಂದು ಫೋಟೋ ತೆಗೆಸ್ಕೊಂಡಿದ್ದೆ. ಇವಾಗ ಗಾಡಿ ಇಲ್ಲ, ಇವಾಗ ಎಕ್ಸ್ಪಲ್ಸ್ ಐತೆ ಅಷ್ಟೇ. ಅದೆಲ್ಲ ಒಂದು ಮೆಮೊರೀಸು. ನೋಡಿ ಎಷ್ಟು ಸಕ್ಕದಾಗಿ ಕಾಣ್ತೈತೆ. ಅಲ್ಲೊಂದಷ್ಟು ಮನೆಗಳು, ಅಲ್ಲೊಂದೆರಡು ಮನೆಗಳು, ಅಲ್ಲೊಂದು ಊರು, ಅಷ್ಟು ನೀಟಾಗೈತೆ. ಇಲ್ಲಿ ಸ್ವಲ್ಪ ಸ್ಕೇರಿ ನೋಡಿ ಹೆಂಗೈತೆ. ಗಾಡಿ ಗೀಡಿ ಏನು ಬರೋಕ್ಕೂ ಆಗಲ್ಲ, ಹೋಗೋಕ್ಕೂ ಆಗಲ್ಲ. ಹೋದರೆ ಮೇಲ್ಗಡೆ ಹೋಗ್ತಾ ಇರೋದೆ. ಹೆವಿ ಗಾಳಿ ಬೀಸ್ತೈತೆ. ಒಟ್ನಲ್ಲಿ ಜಾಗ ಮಾತ್ರ ಸೂಪರಾಗೈತೆ. ಅಲ್ಲಿಂದ ಬಂದಿದ್ದು ನಾವು ಕೆಳಗಡೆ ಅಲ್ಲಿ ಕಾಣ್ತಾ ಇದೆಯಲ್ಲ, ಹಂಗೆ ಬಂದು ಅಲ್ಲಿ ಬಂದು ಇಲ್ಲಿಂದ ಮೇಲ್ಗಡೆಗೆ ಬಂದ್ವಿ. ಸಕ್ಕದಾಗೈತೆ. ಇರಿ ಮತ್ತೆ ಸಿಗ್ತೀನಿ ಒಂದಷ್ಟು ವೀಡಿಯೋಸ್ ಮಾಡಿಕೊಂಡು. ಗುರು ಇವಾಗ ಕೆಳಗಡೆ ಇಳಿಸ್ತಾ ಇದ್ದೀನಿ. ಇಲ್ಲೆಲ್ಲ ಬಂದ್ಬಿಟ್ಟು ಕೋತಿಗಳು, ಅದಕ್ಕೆ ಕೆಳಗಡೆ ಇಳಿಸ್ತಾ ಇದ್ದೀನಿ. ಇಳಿಸೋದೇ ಸ್ವಲ್ಪ ಕಂಟ್ರೋಲ್ ತಪ್ಪಿದ್ರು ಹಂಗೆ ಸ್ಟ್ರೈಟ್ ಹಿಂಗೆ ಹೋಯ್ತಾ ಇರ್ತೀವಿ. ಎರಡನೇ ಗೇರು ಮೂರನೇ ಗೇರಲ್ಲೇ ಬ್ಯಾಲೆನ್ಸ್ ಮಾಡಬೇಕು ಇದನ್ನ. ನೀವು 4 5 ಹಾಕಿದ್ರೆ ಕಂಟ್ರೋಲೇ ಸಿಗಲ್ಲ ಗಾಡಿ. 2 ಹಸ್ಬಿಳ ಎಲ್ಲ ಸ್ವಲ್ಪ ಇದಲ್ವಾ, ಗ್ರೀನರಿ ಅಲ್ವಾ, ಜಾರುತ್ತೆ, ಹುಷಾರಾಗಿ ಹೋಗ್ಬೇಕಷ್ಟೆ. ನೋಡಿ ಇಲ್ಲಿ ಆ ಕಡೆ ಒಂದು ವ್ಯೂ ಪಾಯಿಂಟು, ಈ ಕಡೆ ಒಂದು ವ್ಯೂ ಪಾಯಿಂಟು. ಹೆಂಗೈತೆ ಕಟ್ಟಿಂಗ್ಸ್ ಇಲ್ಲಿ. ಫುಲ್ಲು ಸೈಕ್ ಆಗೈತೆ ಸ್ನೇಹಿತರೆ. ಏನಿರೋದು ಇದು ಸ್ಟ್ರೈಟ್ ನೋಡಿ ಹೆಂಗೆ ಸ್ಟ್ರೈಟ್ ಆಗೈತೆ ಒಳ್ಳೆ ಒಳ್ಳೆ ಫುಲ್ ಸ್ಟ್ರೈಟೇ ಇರೋದು ಇದು. ಮಸ್ತಾಗೈತೆ ಮಾತ್ರ. ಅಷ್ಟೊಂದೇನು ಗಾಳಿ ಬೀಸ್ತಾ ಇಲ್ಲ, ಲೈಟಾಗಿ ಗಾಳಿ ಬೀಸ್ತೈತೆ, ಬಟ್ ಮಸ್ತು ಜಾಗ. ಆಹಾ ಹಾ ಸಖತ್ತು ಒಳ್ಳೆ ಜಾಗ. ಮಾಮೂಲಿ ನಮ್ಮ ಒಳ್ಳೆ ವ್ಯೂ, ಸಕ್ಕದ ಮಸ್ತಾಗೈತೆ ಮಾತ್ರ. ಒಂದೇ ಸೆಕೆಂಡ್ ಇಡೀ ಹಂಗೆ ಒಂದೆರಡು ಫೋಟೋಸ್ ಹಾಕೊಬಿಡ್ತೀನಿ ಇಲ್ಲ ಗಾಡಿ ಮೇಲೆ ಕೂತ್ಕೊಂಡು. ಗುರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಗಾಡಿ ಫುಲ್ ಕೆಳಗಡೆ ಇಳಿಸ್ತಾ ಇದ್ದೀನಿ. ಇಲ್ಲಂತೂ ಫುಲ್ಲು ಸ್ಲೋಪ್ ಐತೆ ಅಂದ್ಕೊಳ್ಳಿ. ಯಾವ ಲೆವೆಲ್ ಸ್ಲೋಪು ಅಂದರೆ ಇಲ್ಲಿ ಹೆಂಗೈತೆ ಗಾಡಿ. ಸುಮ್ಮನೆ ಓದ್ಬೇಕು ಹೋಯ್ತಾ ಇದ್ರೆ ಯಾವುದೋ ಫಿಲಮ್ಲಿ ರಮೇಶ್ ಮೂವಿಲಿ ಒಂದು ಬೊಂಬೆ ಉಳ್ಕೊಂಡು ಹೋಗುತ್ತೆ ನೋಡಿ ಬೆಟ್ಟದಿನ ಕೆಳಗಡೆಗೆ, ಹಂಗೆ ಹೋಯ್ತಾ ಇರುತ್ತೆ ಇಲ್ಲಿ. ಏನಿದ್ರೆ ಇಲ್ಲಿ ಒಂದನೇ ಗೇರ್ ಎರಡನೇ ಗೇರಲ್ಲೇ ನೀವು ಆಟ ಆಡ್ಕೋಬೇಕು. ಎರಡನೇ ಗೇರ್ ಆದರೂ ಪರವಾಗಿಲ್ಲ, ಬ್ರೇಕಿಂಗ್ ಎಲ್ಲ ಚೆನ್ನಾಗಿತ್ತು ಅಂತಂದರೆ. ಬಿಗಿನರ್ಸ್ ಆದರೆ ಒಂದನೇ ಗೇರು ಅಷ್ಟೇ. ನೋಡಿ ಹಿಂಗೆ ಟರ್ನ್ಗಳೆಲ್ಲ ಇರುತ್ತೆ, ಸ್ವಲ್ಪ ಸೇಫಾಗಿ ಓಡಿಸ್ಬೇಕು. ಏನು ಗಾಳಿ, ವಾಯ್ಸೇ ಕೇಳಿಸ್ತಾ ಇಲ್ಲ ಅನಿಸುತ್ತೆ ವೀಡಿಯೋದಲ್ಲಿ.
ಇಲ್ಲಂತೂ ಚೆನ್ನಾಗಿ ಸ್ಕಿಡ್ ಆಗುತ್ತೆ ಈ ಜಾಗ, ಮಳೆ ಬಂದ್ಬಿಟ್ರಂತೂ. ನಾನು ಅನುಭವಿಸಿದ್ದೀನಿ ಸ್ಕಿಡ್ ಆಗಿರೋದನ್ನ. ನೋಡಿ ಹೆಂಗೈತೆ ಜಾಗ, ಸೈಕಾಗೈತೆ ಮಾತ್ರ. ಬಾಬಾ ನೋಡಿದ್ರ ಹೆಂಗ್ ಜಾರುತ್ತೆ ಅಂತ. ಹಿಂಗೆ ಸ್ಕಿಡ್ ಆಗೋದು ಮಳೆ ಬಂದರೆ. ಹಿಂಗೆ ಹುಷಾರಾಗಿ ಹೋಗ್ಬೇಕು ಎಡ್ಜಲ್ಲಿ ನೋಡ್ಕೊಂಡು, ಇಲ್ಲ ಅಂದರೆ ಬೀಳ್ತಾ ಇರ್ತೀರಪ್ಪ ಅಂತ. ಇವಾಗ ಮತ್ತೆ ಎದ್ದು ರೆಸ್ಟ್ ಮಾಡಿ ಹೋಗ್ತಾ ಇರೋದೆ. ಹೇಳಿಲ್ವಾ, ಹಚ್ಬೇಕಾದ್ರೆ ಒಂದು ಗ್ರಿಪ್ ಇರುತ್ತೆ, ಯಾಕಂದರೆ ಅದಕ್ಕೂ ಪವರ್ ಬೇಕಲ್ಲ ಹೊತ್ತಕ್ಕೆ. ಇಳಿಬೇಕಾದ್ರೆ ಅಷ್ಟೇ. ಆಮೇಲೆ ಹಿಂದ್ಗಡೆ ಟೈರು ಸ್ವಲ್ಪ ಚೆನ್ನಾಗಿರ್ಬೇಕು. ನಮ್ದು ಸ್ವಲ್ಪ ಫ್ಲ್ಯಾಟ್ ಆಗಿದೆ, ನಮ್ಮ ಚೆನ್ನಾಗಿರೋ ಟೈರು ಅಂತ ತಂದಿಲ್ಲ, ಇನ್ನೂ ಮಾನ್ಸೂನ್ ಸ್ಟಾರ್ಟ್ ಆಗಿಲ್ಲ ಅಂತ. ಇವಾಗ ನೋಡಿ ಒಂದು ಲೆವೆಲ್ ಗ್ರಿಪ್ ಇದೆ, ಸ್ವಲ್ಪ ಕಲ್ಲುಗಳಿರಬೇಕು, ಬರೀ ಮಣ್ಣಿದೆ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ, ನಿಮ್ಗೆ ಹೇಳೋದಲ್ಲ. ಈ ರೀತಿ ಸೀನ್ಗಳಾಗುತ್ತೆ ನೋಡಿ, ಹಿಂಗೆಲ್ಲ ಆಗುತ್ತೆ. ಏಕ್ದಮ್ಮು ಫುಲ್ಲು ಬ್ಯಾಕ್ ಬ್ರೇಕ್ನ ಹಿಡಿಬಾರ್ದು, ಒಂದನೇ ಗೇರ್ ಎರಡನೇ ಗೇರ್ನ ಮೇಂಟೈನ್ ಮಾಡಬೇಕು. ಇಲ್ಲೇನು ಸ್ಲೈಡ್ ಆಗಲ್ಲ ನೋಡಿ, ಸ್ವಲ್ಪ ಮಣ್ಣು ಕಲ್ಲೆಲ್ಲ ಐತಲ್ವಾ, ಇಲ್ಲೇನು ಸ್ಲೈಡ್ ಆಗಲ್ಲ. ಇನ್ನು ಮುಂದಕ್ಕೆ ಸ್ಲೈಡ್ ಆಗಲ್ಲ, ಅಲ್ಲೊಂದು ಕಡೆ ಬರೀ ಮಣ್ಣೇ ಐತಲ್ವಾ, ಅಲ್ಲೇ ಸ್ಲೈಡ್ ಆಗೋಯ್ತು. ಇಷ್ಟೇ ಸೀನ್ ಆಗೋದು ಅದಿದ್ರೆ. ಬಟ್ ಅವಾಗ ಎಸ್ಲೀಟ್ರ್ ಥ್ರೋಟಲೆಲ್ಲ ಜಾಸ್ತಿ ಕೊಟ್ಕೊಂಡು ಇವೆಲ್ಲ ಮಾಡಬಾರ್ದು, ಆಫ್ ರೋಡಲ್ಲಿ ಅವೆಲ್ಲ ಕಾಮನ್ನು. ಹಾಂ ನೋಡಿ ಇಷ್ಟು ಈಸಿಯಾಗಿ ಹೋಯ್ತೈತೆ. ಸೋಲೋ ಇದ್ದರೆ ತಲೆನೇ ಕೆಡ್ಸ್ಕೊಳ್ಳಲ್ಲ ಬಿಡಿ, ಜಂಪ್ ಆದರೂ ತಲೆ ಕೆಡ್ಸ್ಕೊಳ್ಳಲ್ಲ, ಹಂಪ್ ಆದರೂ ತಲೆ ಕೆಡ್ಸ್ಕೊಳ್ಳಲ್ಲ ಸೋಲೋ ಇದ್ದರೆ. ನೋಡಿ ಕಲ್ಲುಗಳು ಈ ಥರ ಸೋಲೋ ಇದ್ದರೆ. ಒಂದೇ ಗೇರಲ್ಲಿದ್ದರೆ ನೀಟಾಗಿ ನಾನು ಎಷ್ಟು ಲೀಟ್ರ್ ಕೊಡೋದು ಬೇಡ, ಬ್ರೇಕ್ ಹಿಡಿಯೋದು ಬೇಡ, ಅದೇ ಮುಚ್ಕೊಂಡು ಹೋಗುತ್ತೆ ನೀಟಾಗಿ. ನೋಡಿ ಇಷ್ಟೇ ಸಿಂಪಲ್ಲು. ಬಟ್ ಕಂಟ್ರೋಲ್ ಇರಬೇಕು, ಸ್ವಲ್ಪ ಕಂಟ್ರೋಲ್ ತಪ್ಪಿದ್ರು ಕೆಳಗಡೆ ಹೋಯ್ತಾ ಇರೋದೆ. ನೋಡಿ ಈ ಥರ ಎಕ್ಸ್ಪೀರಿಯನ್ಸ್ಗಳು ಅವಾಗ ಅವಾಗ ಆಗ್ತಾ ಇರಬೇಕು, ಇಲ್ಲ ಅಂದರೆ ಟ್ರಾವೆಲಿಂಗಲ್ಲಿ ಮಜಾನೇ ಇರಲ್ಲ. ಹಾಂ ಆಲ್ಮೋಸ್ಟು ಅರ್ಧ ಬಂದಿದ್ದೀವಿ, ಇನ್ನೊಂದು ಸ್ವಲ್ಪ ಕೆಳಗಡೆ ಹೋದರೆ ಕಂಪ್ಲೀಟು. ಹಾಂ ಇಲ್ಲೊಂದು ಸ್ವಲ್ಪ ನಿಲ್ಸಿ ಹೋಗೋಣ ಗುರು. ಅಲ್ಲಾಯಿತು ಆಫ್ ರೋಡ್, ಇನ್ನೊಂದು ಸ್ವಲ್ಪ ಐತೆ. ಆಯ್ಚೆ ಇಲ್ಲೇನು ಆರಾಮಾಗಿ ಹೋಗುತ್ತೆ, ಬಟ್ ಮಳೆಗಾಲದಲ್ಲಿ ಇಲ್ಲೂ ಸ್ವಲ್ಪ ಡೇಂಜರು, ನಾನು ಅನುಭವಿಸಿದ್ದೀನಿ. ಅದಕ್ಕೆ ಹೇಳ್ತಾ ಇರೋದು, ನೀವು ಬರೋರು ಸ್ವಲ್ಪ ನಿಮ್ಮ ಸೇಫಲ್ಲಿರಿ ಅಂತ ಹೇಳ್ತಾ ಇರೋದು ನಾನು ಅಷ್ಟೇ. ಒಂದೇ ಗೇರಲ್ಲಿ ಹೋದರೆ ಆರಾಮ್ಸೆ ಬೆಸ್ಟು. ಹಾಂ, ಇದರಲ್ಲೂ ವ್ಯೂ ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡಿ ಮೇಲ್ಗಡೆಯಿಂದ ಬರಬೇಕಾದ್ರೂ. ಜಾಸ್ತಿ ಕಲ್ಲಿರೋ ಕಡೆನೂ ಹೋಗ್ಬಿಡಿ, ಯಾಕಂದರೆ ಟೈರು ಬೌನ್ಸ್ ಆಗುತ್ತೆ. ಮತ್ತು ಏರ್ ಪ್ರೆಷರ್ ಕಮ್ಮಿ ಇರಲಿ ಯಾವಾಗ್ಲೂ. ಏರ್ ಪ್ರೆಷರ್ ಕಮ್ಮಿ ಇದ್ದರೆ ಬೌನ್ಸ್ ಆಗಲ್ಲ ಟೈರು ಕಲ್ಲುಗಳ ಮೇಲೆ ಬಿದ್ರೂ. ಆದಷ್ಟು ಫ್ರಂಟು 60 ಬ್ಯಾಕು 40 ಬ್ರೇಕ್ನ ಯೂಸ್ ಮಾಡಿ. ಕಂಪ್ಲೀಟಾಗಿ ಬ್ಯಾಕ್ ಯೂಸ್ ಮಾಡೋದ್ರಿಂದ ಸ್ಲೈಡ್ ಆಗುತ್ತೆ ಟೈರು. ಬಟ್ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು. ಗಾಡಿ ಬಿಡಲ್ಲ ಅನ್ನೋ ಬೇಜಾರಲ್ಲಿ ಬಂದೆ, ಬಿಟ್ರಲ್ಲ, ಅದೇ ಒಂದು ಖುಷಿ, ಜೋಶು. ಓ, ಇಲ್ಲಿ ಇರೋದು ಇವಾಗ ಕಂಪ್ಲೀಟಾಗಿ ಒಂದೇ ಗೇರ್ಲೇ ಹೋಗ್ಬೇಕಿಲ್ಲಿ, ಯಾಕಂದರೆ ಈ ಮಣ್ಣು ಪಾಚಿ ಮಣ್ಣಿದು. ಎಲ್ಲ ಟ್ರೆಕ್ಕಿಂಗ್ ಮಾಡ್ತಾವ್ರೆ, ಟ್ರೆಕ್ಕಿಂಗ್ ಬಾಯ್ಸು. ನಾವು ಗೊತ್ತಲ್ಲ, ಟ್ರೆಕ್ಕಿಂಗ್ ಗಿಕ್ಕಿಂಗ್ ನಮ್ಗೆ ಆಗಿ ಬರಲ್ಲ. ಯಾವ ಜಾಗ ಇದ್ರೂ ಗಾಡಿ ತಗೊಂಡು ಹತ್ಸೋದೆ ಇಷ್ಟೇ ಸಿಂಪಲ್ಲು. ಇವಾಗ ಇಲ್ಲಿ ಹತ್ಸೋದಿರೋದು, ಇಲ್ಲಿಂದ ಹತ್ಸ್ಬೇಕು ಇವಾಗ. ಅಣ್ಣ ಏ ಬೇಡ ಅಣ್ಣ, ಇಲ್ಲೊಂದು ಅಣ್ಣ ಹೋಟ್ಲೇನಲ್ಲ, ಮಾಮೂಲಿ ಸ್ವಲ್ಪ ನಿಮಗೆ ಜ್ಯೂಸು, ಚಾಕ್ಲೇಟು, ಕುರ್ಕುರೆ ಆ ಥರ ಎಲ್ಲ ಸಿಗುತ್ತೆ. ಇಲ್ಲಿ ತಿನ್ಬೋದು ನೀವು, ಸಿಗುತ್ತೆ. ಅಣ್ಣ ಏನಾಯ್ತು ಅಣ್ಣ? ಮಜ್ಜಿಗೆ ಆಯಿತಾ? ಮಜ್ಜಿಗೆ ಕೊಡಿ ಅಣ್ಣ. ಗೈಸ್ ಫೈನಲಿ ಕೆಳಗಡೆ ಬಂದ್ವಿ. ಇವಾಗ ನೆಕ್ಸ್ಟು ಅಲ್ಲಾಯಿತು ಮೂಕನ ಮನೆ ವಾಟರ್ಫಾಲು. ನೀರಿದೆಯೋ ಇಲ್ವೋ ಸ್ವಲ್ಪ ಕೇಳಿದೆ, ಅಲ್ಲಿ ಇದೆ ಅಂತ ಹೇಳಿದ್ರು. ಅಲ್ಲೊಂದು ಮಜ್ಜಿಗೆ ಕುಡ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಮಜ್ಜಿಗೆ ಮಾತ್ರ ಸೂಪರಾಗಿತ್ತು. ಬೆಣ್ಣೆ ಸಿಗುತ್ತಂತೆ ಅವ್ರ ಹತ್ರ, ಹಸುದು ಪ್ಯೂರು. KG 500 ರೂಪಾಯಿನ ಹೇಳಿದ್ರು. ಬಟ್ ಸಖತ್ತಾಗಿರುತ್ತೆ. ಇಲ್ಲಿಂದ ತಗೊಂಡೋಗೋ ತನಕ ಕರ್ಕೋಗುತ್ತಲ್ಲ ಬೆಣ್ಣೆನ ಮೈಸೂರಿಗೆ. ಅಲ್ಲೂ ಸಿಗುತ್ತೆ, ಬಟ್ ಎಲ್ಲಿ ಸಿಗುತ್ತೆ ಅಂತ ನಮಗೆ ಗೊತ್ತಿಲ್ಲ. ಯಾರಾದರೂ ಬೆಣ್ಣೆ ಸಿಗುತ್ತೆ ಅಂತ ಗೊತ್ತಿರೋರು DM ಮಾಡಿ ನೋಡೋಣ. ಗಿಡ್ಡ ಜನ ಇಲ್ಲೆಲ್ಲ, ಗಿಡ್ಡ ಜನ, ತುಂಬ ಹೈಟಿರಲ್ಲ, ಎಲ್ಲ ಇರ್ತಾರೆ ಕೆಲವರು. ಮನೆ ನೋಡೋಳೆ ಹೆಂಗೈತೆ ಒಳ್ಳೆ ಫುಲ್ ಸೇಫ್ಟಿಯಾಗಿ. ಇಲ್ಲೊಂದು 20-25 ಮನೆ ಐತಂತೆ ಅಷ್ಟೇ. ಸ್ಕೂಲ್ಗೆಲ್ಲ ಮಕ್ಕಳು ಬಸ್ ಬರುತ್ತಂತೆ ಡೈರೆಕ್ಟು, ಆ ಬಸ್ಸಲ್ಲೇ ಹೋಗ್ತಾವಂತೆ. ಬಸ್ ಬರುತ್ತಂತೆ, ಬಸ್ಸಲ್ಲೇ ಹೋಗ್ತಾವಂತೆ ಮಕ್ಕಳವೆಲ್ಲ. ನೋಡಿದ್ರಲ್ಲ ಜೀಪಲ್ಲಿ, ಇವಾಗ ಜೀಪಲ್ಲಿ ಮೇಕ್ ಹೋಗ್ತಾರೆ ಇವರು. ಬಟ್ ಮೇಕ್ ಹೋಗಲ್ಲ, ನಡ್ಕೊಂಡು ಹೋಗ್ತಾರೆ. ಅದು ಎಂಟ್ರೆನ್ಸ್ ಗೇಟ್ ಇತ್ತಲ್ಲ, ಅಲ್ಲೇ ನಿಲ್ಸ್ಬಿಟ್ಟು ಹೋಗ್ತಾರೆ. ಆಲ್ಮೋಸ್ಟ್ ನೀವು ಬೈಕಲ್ಲಿ ಬಂದರೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಇಲ್ಲಿ 2 ಡೇಸ್ಗೆ. ಬನ್ನಿ, ಇವಾಗ ಮೂಕನ ಮನೆ ಆನ್ the way ರೋಡಲ್ಲಿ ಸಿಗ್ತೀನಿ ನಿಮಗೆ ನಾನು.